ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಕಳೆದುಕೊಂಡದ್ದು ಕಣ್ಮುಂದೆಯೇ ಬಂದು ನಿಂತರೂ ಕಣ್ತೆರೆಯದವರು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಒಂದು ವಿಚಿತ್ರ ಸನ್ನಿವೇಶ. ಕಳೆದುಕೊಂಡ ವಸ್ತು ಕಣ್ಮುಂದೆಯೇ ಬಂದು ನಿಂತರೂ ಕಣ್ತೆರೆಯದೆ ಕುಳಿತವರ ವಿಚಿತ್ರ ಸನ್ನಿವೇಶವನ್ನು ಬುದ್ಧ ಭಗವಾನರು ಹೇಳಿದ್ದ ಈ ಕಥೆಯಲ್ಲಿ ನೋಡಬಹುದು. ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತರಿದ್ದರು. ವಿಧುರರಾಗಿದ್ದ ಅವರ ಒಬ್ಬನೇ ಮಗ ಮತ್ತು ಅವರ ಕೆಲಸದಾಳು ಹುಡುಗ ಇಬ್ಬರೂ ಸಮವಯಸ್ಕರು, ಸದಾ ಒಟ್ಟಿಗಿರುತ್ತಿದ್ದರು. ಶ್ರೀಮಂತರಿಗೆ ಮಗನ ಮೇಲೆ ಬಹಳ ಮಮತೆ. ಒಮ್ಮೆ ಶ್ರೀಮಂತರು ದೂರ ದೂರಿಗೆ ಹೋಗಿದ್ದಾಗ ಅವರ ಊರಿನಲ್ಲಿ ಒಂದು ದುರಂತ ಸಂಭವಿಸಿತು. ದರೋಡೆಕೋರರು ಊರಿನ ಮೇಲೆ ದಾಳಿ ಮಾಡಿದರು. ಶ್ರೀಮಂತರ ಮನೆಯನ್ನು ಲೂಟಿ ಮಾಡಿ ನಂತರ ಮನೆಗೆ ಬೆಂಕಿ ಹಾಕಿದರು. ಮನೆಯಲ್ಲಿದ್ದ ಶ್ರೀಮಂತರ ಮಗ ಮತ್ತು ಕೆಲಸದಾಳು ಬೆಂಕಿಯಲ್ಲಿ ಸಿಕ್ಕಿ ಹಾಕಿಕೊಂಡರು. ಆದರೆ ಶ್ರೀಮಂತರ ಮಗ ಹೇಗೋ ಬೆಂಕಿಯಿಂದ ತಪ್ಪಿಸಿಕೊಂಡು ಹೊರಬಂದ. ದರೋಡೆಕೋರರು ಅವನನ್ನು ತಮ್ಮೊಂದಿಗೆ ಎಳೆದುಕೊಂಡು ಹೊರಟು ಹೋದರು. ಕೆಲಸದಾಳು ಬೆಂಕಿಗೆ ಸಿಕ್ಕಿ ತೀರಿಕೊಂಡ. ಶ್ರೀಮಂತರು ಊರಿಗೆ ಹಿಂತಿರುಗಿದಾಗ ಅವರ ಮನೆಯೂ ಲೂಟಿಯಾಗಿತ್ತು, ಬೆಂಕಿಗೆ ಆಹುತಿಯಾಗಿತ್ತು. ಮನೆಯ ಅವಶೇಷಗಳಲ್ಲಿ ಬಾಲಕನೊಬ್ಬನ ಅಸ್ಥಿಪಂಜರವೂ ಸಿಕ್ಕಿತು. ಅವರು ಕೆಲಸದಾಳು ತಪ್ಪಿಸಿಕೊಂಡು ಓಡಿ ಹೋಗಿದ್ದಾನೆ, ಆದರೆ ತಮ್ಮ ಮಗ ಬೆಂಕಿಗೆ ಆಹುತಿಯಾಗಿದ್ದಾನೆ ಎಂದು ಭಾವಿಸಿದರು. ಅಸ್ಥಿಪಂಜರಕ್ಕೆ ಸೂಕ್ತ ಅಂತ್ಯಕ್ರಿಯೆ ಮಾಡಿದರು. ಅದರ ಬೂದಿಯನ್ನು ಜಾಡಿಯಲ್ಲಿ ಸಂಗ್ರಹಿಸಿ ಸದಾ ತಮ್ಮ ಬದಿಯಲ್ಲೇ ಇಟ್ಟುಕೊಂಡಿರುತ್ತಿದ್ದರು. ಹಲವಾರು ತಿಂಗಳುಗಳ ನಂತರ ಅವರ ಜೀವನ ಮತ್ತೆ ಮೊದಲಿನಂತೆ ಸಾಗತೊಡಗಿತು. ಆದರೆ ಪುತ್ರ ಶೋಕ ಮಾತ್ರ ನಿರಂತರವಾಗಿತ್ತು. ಒಂದು ರಾತ್ರಿ ಬೂದಿಯ ಜಾಡಿಯನ್ನೇ ನೋಡುತ್ತಾ ತಮ್ಮ ಮಗನನ್ನು ನೆನಪಿಸಿಕೊಳ್ಳುತ್ತಾ ಕುಳಿತಿದ್ದರು. ಆಗ ಮನೆಯ ಬಾಗಿಲು ಬಡಿದ ಸದ್ದಾಯಿತು. ಎದ್ದು ಹೋಗಿ ಯಾರು ಬಂದಿದ್ದಾರೆಂದು ನೋಡುವಷ್ಟು ಆಸಕ್ತಿಯೂ ಇಲ್ಲದ ಅವರು ಜಿಗುಪ್ಸೆಯಿಂದಲೇ ಯಾರದು ಎಂದರು. ಹೊರಗಡೆಯಿಂದ, ಅಪ್ಪ, ನಾನು ನಿಮ್ಮ ಮಗ, ದರೋಡೆಕೋರರಿಂದ ಬಿಡುಗಡೆ ಹೊಂದಿ ಬಂದಿದ್ದೇನೆ, ಬಾಗಿಲು ತೆರೆಯಿರಿ ಎಂದರು. ಶ್ರೀಮಂತರು, ನನ್ನ ಮಗನ ಅಂತ್ಯಕ್ರಿಯೆಯನ್ನು ನಾನೇ ಮಾಡಿದ್ದೇನೆ, ಅಂತಹುದರಲ್ಲಿ ನನ್ನ ಮಗ ಮತ್ತೆ ಹೇಗೆ ಬರಲು ಸಾಧ್ಯ? ಇದು ಯಾರೋ ಕಿಡಿಗೇಡಿಗಳು ಮಾಡುತ್ತಿರುವ ಕುಚೋದ್ಯ ಎಂದು ಭಾವಿಸಿ, ನನ್ನ ಮಗ ತೀರಿಕೊಂಡು ಎಷ್ಟೋ ತಿಂಗಳುಗಳಾದವು, ಅವನ ಅಂತ್ಯಕ್ರಿಯೆಯನ್ನು ನಾನೇ ಮಾಡಿ ಮುಗಿಸಿದ್ದೇನೆ, ನೀನು ಯಾರೋ ನನಗೆ ಗೊತ್ತಿಲ್ಲ, ನನಗೆ ತೊಂದರೆ ಕೊಡಬೇಡ, ಹೊರಟು ಹೋಗು ಎಂದು ಗದರಿಸಿದರು.
ಹೊರಗಡೆ ಇದ್ದವರು, ನಾನು ಸತ್ತಿಲ್ಲ, ನನ್ನನ್ನು ಕಳ್ಳರು ಕರೆದುಕೊಂಡು ಹೋಗಿದ್ದರು, ನಾನು ತಪ್ಪಿಸಿಕೊಂಡು ಬಂದಿದ್ದೇನೆ ಎಂದು ಹೇಳಿದರೂ ಇವರು ಕೇಳಿಸಿಕೊಳ್ಳಲಿಲ್ಲ. ಹೊರಗಡೆ ಇದ್ದವರು ಎಷ್ಟೆಷ್ಟೋ ಪರಿಯಾಗಿ ಹೇಳಿದರು. ಕೊನೆಗೆ ಅವರು ಬೇಸತ್ತು ಹೊರಟು ಹೋದರು. ಶ್ರೀಮಂತರು ಬೂದಿ ತುಂಬಿದ್ದ ಜಾಡಿಯನ್ನು ನೋಡುತ್ತಾ ಮತ್ತೆ ಮತ್ತೆ ಮಗನನ್ನು ನೆನಪಿಸಿಕೊಳ್ಳುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಾ ಹಾಗೆಯೇ ಕುಳಿತಿದ್ದರು. ಶ್ರೀಮಂತರಿಗೆ ಮುಂದೆಂದೂ ಮಗನ ಭೇಟಿ ಆಗಲೇ ಇಲ್ಲವಂತೆ. ಈ ಕಥೆಯನ್ನು ಹೇಳಿದ ಬುದ್ಧ ಭಗವಾನರು ಅಸತ್ಯವನ್ನೇ ಸತ್ಯವೆಂದು ಭಾವಿಸಿ ಅದನ್ನೇ ಗಟ್ಟಿಯಾಗಿ ಹಿಡಿದುಕೊಂಡು ನಿಂತವರ ಮುಂದೆ ನಿಜವಾದ ಸತ್ಯ ಬಂದು ಬಾಗಿಲನ್ನು ಬಡಿದರೂ ಅವರು ಬಾಗಿಲನ್ನು ತೆರೆಯುವುದಿಲ್ಲ. ಅವರು ಸುಳ್ಳಿನ ಬಂದಿಯಾಗಿ ಉಳಿಯುತ್ತಾರೆ ಎಂದು ಹೇಳಿದರಂತೆ. ನಮ್ಮ ಬದುಕಿನಲ್ಲಿ ನಾವು ಯಾವುದನ್ನೋ ಸತ್ಯವೆಂದು ನಂಬಿಕೊಂಡು ಅದನ್ನೇ ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಿರಬಹುದು. ನಮಗೆ ಸತ್ಯ ಅಸತ್ಯಗಳ ಪರೀಕ್ಷೆ ಮಾಡುವ ಅವಕಾಶ ಸಿಕ್ಕರೆ ನಾವು ನಮ್ಮ ಹಳೆಯ ನಂಬಿಕೆಗಳಿಗೆ ನೇಣು ಹಾಕಿಕೊಳ್ಳುತ್ತೇವೆಯೋ ಅಥವಾ ಸತ್ಯ ಅಸತ್ಯಗಳ ಪರೀಕ್ಷೆಯ ಅವಕಾಶವನ್ನು ಬಳಸಿಕೊಳ್ಳುತ್ತೇವೆಯೋ ಯೋಚಿಸಬಹುದು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.